ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಚುಮ್ಮಿ ಊರಲ್ಲಿ ಹೋದಾಗ ಯಾವ ರೀತಿ, ಜಾತ್ರೆಗೆ ಹೋದಾಗ ಯಾವ ರೀತಿ ಎಂಜಾಯ್ ಮಾಡಿದ್ಲು ಅಂತ ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನನ್ನ ಬಳಗದವ್ರಿಗೂ ಕೂಡ ಶೇರ್ ಮಾಡ್ಕೋದು ಅಂದರೆ ನನಗೆ ತುಂಬ ಖುಷಿ ಸ್ನೇಹಿತರೆ. ಹೀಗಾಗಿ ಚುಮ್ಮಿ ಜಾತ್ರೆಯಲ್ಲಿ ಚುಮ್ಮಿ ಆಟ ಆಡೋಕ್ಕೆ ಅಂತ ನಾನು ಹೋಗಿರಲಿಲ್ಲ ಆಟ ಆಡ್ಸೋಕ್ಕೆ, ಅವಳನ್ನ ಅಕ್ಕನ ಮಗಳು ಕರ್ಕೊಂಡೋಗಿದ್ಲು. ಹೀಗಾಗಿ ಅವಳು ಕರ್ಕೊಂಬಂದು, ಆಂಟಿ ನೋಡು ಚುಮ್ಮಿ ಹೆಂಗೆ ಆಟ ಆಡಿದ್ಲು ಅಂತ. ನಾನು ಇಷ್ಟಕೊಂಡ ಎಂಜಾಯ್ ಮಾಡ್ತಾಳೆ ನನ್ನ ಮಗಳು ಅಂತ ಅನಿಸಿರಲಿಲ್ಲ. ಇಲ್ಲಿ ಫ್ರೆಂಡ್ಸ್ ಇಲ್ಲ ಅವಳಿಗೆ, ಅಲ್ಲಂತರೂ ಊರಲ್ಲಿ ತುಂಬ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ರು. ಅಷ್ಟು ಫ್ರೆಂಡ್ಸ್ ಜೊತೆ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ ನನಗೆ ಒಂಥರ ಖುಷಿ ಆಯಿತು ಸ್ನೇಹಿತರೆ. ಅದನ್ನು ನಿಮಗೂ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅವಳು ಚಿಕ್ಕವಳು ಅಂತ ಅನ್ನೋ ಹಂಗಿಲ್ಲ, ತುಂಬ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟಿ ಇದನ್ನು ಮಾಡ್ತಾಳೆ. ರಜೆಯಲ್ಲಿ ಅಂತೂ ಚುಮ್ಮಿ ಮಜಾನೇ ಮಾಡಿದ್ಲು ಜಾತ್ರೆಗೆ ಹೋಗಿ ಸ್ನೇಹಿತರೆ. ಯಾಕಂದರೆ ಇನ್ನು ನಾಲ್ಕೈದು ದಿನಕ್ಕೆ ಅವಳು ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತತಿ. ನನಗೆ ಅದೇ ಖುಷಿ ಆಯಿತು. ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ಜೋಕಾಲಿ ಕೂಡ ಆಡ್ತಾ ಇದ್ದಾಳೆ. ಸ್ವಲ್ಪ ಅಂಜಿಕೆ ಭಯ ಇಲ್ಲದೆ ಫ್ರೆಂಡ್ಸ್ ಜೊತೆ ಆಟ ಆಡ್ತಾ ಇದ್ದಾಳೆ. ಅದು ಕೂಡ ನನಗೆ ಇಷ್ಟ ಆಯಿತು ಸ್ನೇಹಿತರೆ. ಅದನ್ನು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತದೆ. ಇದು ಏನು ಶೇರ್ ಮಾಡ್ಕೋದು ಅಂತ ಅಂದರೆ ಸ್ನೇಹಿತರೆ, ನಾನಾಗಿದ್ದರೆ ಅವಳನ್ನ ಹತ್ತಿಸ್ತಾ ಇರಲೇ ಇಲ್ಲ ಜೋಕಾಲಿ, ಬೇಡ ಇನ್ನು ನೀನು ಬಿದ್ದಿಗಿದ್ದಿ ಹಾಗೆ ಹಿಂಗೆ ಅಂತ. ಆದರೆ ಅವಳು ತುಂಬ ಧೈರ್ಯ ಚುಮ್ಮಿ, ಹಿಂಗಾಗಿ ಆಟ ಆಡಿ ಬಂದಿದ್ದಾಳೆ ನೋಡಿ. ಒಂಚೂರೂ ಭಯ ಇಲ್ಲ ಚುಮ್ಮಿಗೆ. ಅದೇ ಎಂಜಾಯ್ ಅಂತೂ ಫುಲ್ ಎಂಜಾಯ್ ಮಾಡಿದ್ಲಕ್ಕಿ ಜಾತ್ರೆಯಲ್ಲಿ, ಹೊರಗೋದಲ್ಲಿ ಎಲ್ಲ ಕೂಡ. ನಾವಾದರೆ ಏನೋ ಚೂರು ಹಿಂದೆ ಮುಂದೆ ನೋಡ್ಬೋದು, ಚುಮ್ಮಿ ಎಲ್ಲಿರ್ತಾಳೆ ಅಲ್ಲಿ ಹಾಗೆ ನೋಡಿ ಸ್ನೇಹಿತರೆ ಅವಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಚುಮ್ಮಿ, ಅಷ್ಟೆಲ್ಲ ಜೋರಿಗೆ ಭಯನೇ ಇಲ್ಲ ಅವಳಿಗೆ. ಹೀಗೆ ನಾವು ಹೇಳಿದ್ನಲ್ಲ ಹಳೆ ವಿಡಿಯೋದಲ್ಲಿ, ತೀರ್ಥಕ್ಕೆ ಹೋದಲ್ಲಿ ನೋಡಿ ಅಲ್ಲಿ ಕೂಡ ಹಿಂಗೆ ಹಾರಾಡ್ತಾ ಇದ್ಲು ನೋಡಿ. ಜೋಕಾಲಿ ಆಡೋದೇನು, ಹಾರಾಡೋದೇನು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.